Welcome to GCompris.
ನೀವು ಸ್ಕ್ರೀನ್ ಮೇಲೆ ನಾನು ಯಾವುದೋ ಆಟ ಆಡೋದನ್ನು ನೋಡ್ತಾ ಇದ್ದೀರಾ ಅಲ್ವಾ?
Welcome to GCompris. Y E A I O
ಏನಿದು GCompris software ಬಳಸೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡ್ತೀನಿ ಅಂತ ಹೇಳಿದರು. ಏನೋ ಆಟ ಆಡ್ತಾ ಇದ್ದಾರೆ, ಏನು ಆಟ ಇದು, ಏನು ಹೇಳ್ಕೊಡ್ತಾರೆ ಈ ವಿಡಿಯೋದಲ್ಲಿ ಅಂತ ಅನ್ಕೋತಾ ಇದ್ದೀರಾ ಅಲ್ವಾ?
U.
ನೀವು ನಿಮ್ಮ ಫೋನ್ನಲ್ಲಿ ತುಂಬ ಆಟಗಳನ್ನು ಆಡಿರ್ತೀರಾ.
Awesome.
ಕ್ಯಾಂಡಿ ಕ್ರಶ್, ಟೆಂಪಲ್ ರನ್ ಈ ಥರ ಆಟಗಳನ್ನು ಆಡಿರ್ತೀರಾ. ಜೊತೆಗೆ ಲೂಡೋ ಥರ ಆಟನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಖುಷಿಗೋಸ್ಕರ ಅಥವಾ ಟೈಮ್ ಪಾಸ್ ಮಾಡೋದಕ್ಕೋಸ್ಕರ ಆಡಿರ್ತೀರಾ, ಹೌದಲ್ವಾ?
G
ಆ ಆಟಗಳನ್ನು ಆಡೋದ್ರಿಂದ ಏನಾದರೂ ಕಲ್ತಿದ್ದೀರಾ ನೀವು?
K
ಆಟ ಆಡೋದು ಹೇಗೆ ಅಂತ ಕಲ್ತಿದ್ದೀರಾ, ನನಗೆ ಗೊತ್ತು. ಆ ಆಟಗಳನ್ನು ಆಡ್ತಾ ಆಡ್ತಾ ನಿಮ್ಮ ಓದಿಗೆ ಸಹಾಯವಾಗುವಂತಹ ವಿಷಯಗಳು ಅಂದರೆ ವಿಜ್ಞಾನ, ಗಣಿತ, ಇಂಗ್ಲೀಷ್ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಆಗೋ ಥರ ಏನಾದರೂ ಕಲ್ತಿದ್ದೀರಾ ನೀವು?
H
ಇಲ್ಲ ಅಲ್ವಾ?
D B L
ಈ ವಿಡಿಯೋದಲ್ಲಿ ನಾವು ಆಟ ಆಡ್ತಾನೆ ಓದಿಗೆ ಸಹಾಯವಾಗುವಂತಹ ವಿಷಯಗಳನ್ನು ಕಲ್ತ್ಕೊಳ್ಳೋದಕ್ಕೆ ಬಳಸುವಂತಹ GCompris software ಬಗ್ಗೆ ತಿಳ್ಕೊಳ್ಳೋಣ.
J.
ನಾನು ಜಿಕಾಂಪ್ರಿಸಲ್ಲಿ ಈ ಆಟ ಆಡ್ತಾ ಇದ್ದೀನಿ ಅಲ್ವಾ?
Thought they reached the ground. Welcome to GCompris.
ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಇಂಗ್ಲೀಷ್ ಅಕ್ಷರಗಳು ಮೇಲಿಂದ ಕೆಳಗಡೆ ಬರ್ತಾ ಇವೆ.
Welcome to GCompris.
ಈ ಅಕ್ಷರಗಳು ಕೆಳಗಡೆ ಬೀಳೋದಕ್ಕೂ ಮುಂಚೆ ಅವುಗಳನ್ನು ಕೀಬೋರ್ಡಲ್ಲಿ ಟೈಪ್ ಮಾಡಬೇಕು.
E
ಸೊ ಈ ಆಟ ಆಡೋದ್ರ ಮೂಲಕ ನಾವು ಯಾವ ಅಕ್ಷರನ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ, ಅವುಗಳನ್ನು ಉಚ್ಚಾರಣೆ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದ್ರ ಜೊತೆಗೆ ಕೀಬೋರ್ಡಲ್ಲಿ ಆ ಅಕ್ಷರಗಳು ಎಲ್ಲಿವೆ ಅಂತ ಗುರ್ತು ಹಿಡಿದು ಟೈಪಿಂಗ್ ಮಾಡೋದನ್ನು ಕೂಡ ಕಲ್ತ್ಕೋಬೋದು.
U A
ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಆಟ. ಆಟ ಆಡ್ತಾನೆ ಕೀಬೋರ್ಡಲ್ಲಿರೋ ಅಕ್ಷರಗಳನ್ನು ಗುರ್ತು ಹಿಡಿದು ಟೈಪ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಸಹಾಯ ಆಗೋ ಥರ.
O.
ಹಾಗೆ ಇನ್ನೊಂದು ಆಟ ಆಡ್ತೀನಿ ನಾನಿವಾಗ. ನೋಡಿ, ಈ ಆಟದಲ್ಲಿ ನೀವು ಇಂಗ್ಲೀಷ್ ಪದಗಳನ್ನು ನೋಡ್ತಾ ಇದ್ದೀರಾ ಅಲ್ವಾ? ಮೇಲಿಂದ ಕೆಳಗಡೆಗೆ ಬರ್ತಾ ಇವೆ ಪದಗಳು. ಈ ಪದಗಳು ಸ್ಕ್ರೀನ್ ಕೆಳಗಡೆ ಟಚ್ ಆಗೋದಕ್ಕೂ ಮುಂಚೆ ನಾನು ಕೀಬೋರ್ಡ್ನಲ್ಲಿ ಆ ಪದಗಳನ್ನು ಟೈಪ್ ಮಾಡಿ ಎಂಟರ್ ಮಾಡ್ತಾ ಇದ್ದೀನಿ. ಈ ಆಟ ಆಡ್ತಾ ಆಡ್ತಾ ನಾನು ಯಾವ ಅಕ್ಷರಗಳನ್ನು ಇಂಗ್ಲೀಷಲ್ಲಿ ಏನಂತ ಕರಿತೀವಿ, ಹಾಗೆ ಅವುಗಳನ್ನು ಉಚ್ಚಾರಣೆ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದ್ರ ಜೊತೆಗೆ ಕೀಬೋರ್ಡ್ನಲ್ಲಿ ಯಾವ ಲೆಟರ್ಸ್ ಎಲ್ಲೆಲ್ಲಿದೆ ಅಂತ ಕೂಡ ಕಲ್ತ್ಕೋತಾ ಇದ್ದೀನಿ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿವೆ ಅಲ್ವಾ ಈ ಆಟಗಳು. ಆಟ ಆಡ್ತಾ ಆಡ್ತಾ ಬೇರೆ ವಿಷಯಗಳನ್ನು ಕಲ್ತ್ಕೊಳ್ಳೋ ಥರ. ನಿಮಗೂ ಈ ಥರ ಆಟಗಳನ್ನು ಆಡಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ನೀವು GCompris ಸಾಫ್ಟ್ವೇರ್ನ ಬಳಸ್ಕೊಂಡು ಈ ಥರ ಆಟಗಳನ್ನು ಆಡ್ಬೋದು. ಸೊ GCompris ಅನ್ನೋದು ನಾನು ಮೊದಲೇ ಹೇಳಿದ ಹಾಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಒಂದು ಸಾಫ್ಟ್ವೇರ್. ಎರಡರಿಂದ ಹತ್ತು ವರ್ಷದ ಮಕ್ಕಳು ಬಳಸೋದಕ್ಕೆ ಸುಲಭ ಆಗೋ ರೀತಿಲಿ ಅನೇಕ ಆಟಗಳು ಮತ್ತು ಚಟುವಟಿಕೆಗಳಿವೆ ಈ ಸಾಫ್ಟ್ವೇರ್ ಒಳಗಡೆ. ಆ ಆಟಗಳು ಮತ್ತು ಚಟುವಟಿಕೆಗಳ ಮೂಲಕ ನೀವು ಕೀಬೋರ್ಡ್ ಮತ್ತು ಮೌಸ್ನ ಬಳಸೋದು ಹೇಗೆ ಅಂತ ಕಲ್ತ್ಕೊಳ್ಳೋದಷ್ಟೇ ಅಲ್ಲ, ತುಂಬ ವಿಷಯಗಳು ಅಂದರೆ ವಿಜ್ಞಾನ, ಗಣಿತ, ಇಂಗ್ಲೀಷ್ ಮತ್ತು ಭೂಗೋಳಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಕೂಡ ಕಲ್ತ್ಕೋಬೋದು. GCompris ಸಾಫ್ಟ್ವೇರಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಆಟಗಳಷ್ಟೇ ಅಲ್ಲ, ನೀವು ಎಂಜಾಯ್ ಮಾಡಿಕೊಂಡು ಬುದ್ಧಿ ಚುರುಕುಗೊಳಿಸ್ಕೊಳ್ಳೋದಕ್ಕೆ ಸಹಾಯ ಆಗೋ ರೀತಿ ಯೋಚನೆ ಮಾಡಿ ಆಟ ಆಡುವಂತಹ ಪಜಲ್ಸ್, ಮೆಮೊರಿ ಗೇಮ್ಸ್ ಕೂಡ ಇವೆ. ಏನಿದು ಇಷ್ಟೆಲ್ಲ ವಿಷಯಗಳ ಬಗ್ಗೆ ಕಲ್ತ್ಕೋಬೋದಾ ನಾವು GCompris ಸಾಫ್ಟ್ವೇರ್ನ ಬಳಸೋದ್ರಿಂದ ಅಂತ ಅನ್ಕೋತಿದ್ದೀರಾ ಅಲ್ವಾ? ನೀವು GCompris ಟೂಲ್ನ ಬಳಸೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಲ್ವಾ? ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ಪ್ರಯೋಜನಗಳಿದೆ ಈ ಟೂಲಿಂದ ಅಂತ. ಮುಂದಿನ ವಿಡಿಯೋದಲ್ಲಿ ನಾವು GCompris ಟೂಲ್ನ ಲಾಂಚ್ ಮಾಡೋದು ಹೇಗೆ ಮತ್ತು ಇಲ್ಲಿರೋ ಐಕಾನ್ಸ್ ಮೂಲಕ ಅದನ್ನು ಬಳಸೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ.